sathya serial ವೀಕ್ಷಕರಿಗೆ ಸಖತ್ ಮನೋರಂಜನೆ ನೀಡುತ್ತಿದ್ದ ಸತ್ಯ ಜನಪ್ರಿಯ ಸೀರಿಯಲ್ ಆಗಸ್ಟ್ 10ರಂದು ಮುಕ್ತಾಯಗೊಂಡಿದೆ. ಇನ್ನು sathya serial ಕೊನೆಯಾಗಿದ್ದಕ್ಕೆ ಫ್ಯಾನ್ಸ್ ಬೇಸರವನ್ನು ಕೂಡ ಹೊರಹಾಕಿದ್ದರು. ಸತ್ಯ ಧಾರಾವಾಹಿಯಲ್ಲಿ ಸತ್ಯಾಳ ವಿಭಿನ್ನ ಲುಕ್, ಮಾತು ಎಲ್ಲವೂ ವೀಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿತ್ತು. ವಿಶೇಷವಾಗಿ ಮಕ್ಕಳಿಗೂ ಸತ್ಯ ಸಿಕ್ಕಾಪಟ್ಟೆ ಫೇವರೇಟ್ ಆಗಿಬಿಟ್ಟಿದ್ದರು. ಸತ್ಯ ಪಾತ್ರವನ್ನು ಅದ್ಭುತವಾಗಿ ನಿಭಾಯಿಸಿದ್ದ ನಟಿ ಗೌತಮಿ ಜಾದವ್ ಅವರು ಕೂಡ ಸಾಕಷ್ಟು ಅಭಿಮಾನಿ ಬಳಗವನ್ನು ಗಳಿಸಿಕೊಂಡಿದ್ದಾರೆ. sathya serial ಮೂಲಕ ಎಲ್ಲರ ಮನೆ ಮಾತಾಗಿದ್ದ ನಟಿ ಗೌತಮಿ ಜಾದವ್ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸದ್ಯ sathya serial ಮುಕ್ತಾಯದ ಬಳಿಕ ಎಲ್ಲೂ ಕಾಣಿಸಿಕೊಳ್ಳದ ನಟಿ ಗೌತಮಿ ಜಾದವ್ ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಕೊಡುತ್ತೇನೆ ಅಂತ ಖುದ್ದಾಗಿ ಅವರೇ ಹೇಳಿಕೊಂಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬಹಳ ದಿನಗಳ ಬಳಿಕ ಲೈವ್ ಬಂದು ಈ ವಿಚಾರವನ್ನು ತಮ್ಮ ಅಭಿಮಾನಿಗಳೊಂದಿಗೆ ಗೌತಮಿ ಜಾದವ್ ಅವರು ಹಂಚಿಕೊಂಡಿದ್ದಾರೆ. ಇನ್ನು sathya serial ಅಭಿಮಾನಿಗಳಿಗಂತೂ ಇದು ಯಾವನೋ ಅಲ್ಲ ಯಾವಲೋ ಅನ್ನೋದನ್ನು ತುಂಬ ಮಿಸ್ ಮಾಡಿಕೊಳ್ತಾ ಇದ್ದೀವಿ ಅಂತ ಗೌತಮಿ ಜಾದವ್ ಅವರಿಗೆ ನೆಟ್ಟಿಗರು ಹೇಳಿದ್ದಾರೆ. ಆದಷ್ಟು ಬೇಗ ಇನ್ನೊಂದು ಒಳ್ಳೆಯ ಪ್ರಾಜೆಕ್ಟ್ ಜೊತೆಗೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಸೆಲೆಕ್ಟ್ ಮಾಡಿಕೊಳ್ಳುವಂತಹ ಪ್ಲ್ಯಾಟ್ಫಾರ್ಮ್ ನಿಮಗೆ ಖುಷಿ ಕೊಡುತ್ತೆ. ಆ ನನ್ನ ಆಯ್ಕೆ ಮೂಲಕ ನಿಮಗೆ ಮನೋರಂಜನೆ ನೀಡುತ್ತೇನೆ. ನಿಮ್ಮ ಮುಂದೆ ಬೇರೆ ಬೇರೆ ಪಾತ್ರದ ಮೂಲಕ ಬರುತ್ತಾ ಇರುತ್ತೇನೆ ಅಂತ ಹೇಳಿದ್ದಾರೆ. ಇದೇ ವಿಡಿಯೋ ನೋಡಿದ ಅಭಿಮಾನಿಗಳು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ, ಸತ್ಯ 2 ಬರ್ತಾ ಇದ್ದೀಯಾ, ಬೇಗ ಹೇಳಿ ಅಂತ ಕಮೆಂಟನ್ನು ಕೂಡ ಮಾಡಿದ್ದಾರೆ.